ನಾವು ನಿರೀಕ್ಷೆ ಮಾಡಿದ್ದು ನಾನು ಕೂಡ ನಿರೀಕ್ಷೆ ಮಾಡಿದ್ದೆ ಯಾವಾಗ ರಾಜ್ಯಪಾಲರು ಯಾವಾಗ ರಾಜ್ಯಪಾಲರು ಪಿಟಿಷನ್ ಬಂದ ಇಪ್ಪತ್ತಾರು ಏಳು ಎರಡು ಸಾವಿರದ ಇಪ್ಪತ್ತ್ಮೂರು ಬಂದು ದಿನವೇ ನನಗೆ ಶೋಕಾಸ್ ನೋಟಿಸನ್ನು ತಯಾರು ಮಾಡಿಕೊಂಡು ಕೊಡಕ್ಕೆ ಶುರು ಮಾಡ ಇದರ ಅರ್ಥ ಏನು ಕುಮಾರ್ ಕುಮಾರಸ್ವಾಮಿ ಮೇಲೆ ನವಂಬರ್ ತಿಂಗಳಿಂದ ಪೆಟಿಷನ್ ಜ ಇದೆ ಶಾಂಕ್ಷನ್ಗೆ ಜೊಲ್ಲೆ ಮೇಲಿದೆ ನಿರಾಣಿ ಮೇಲಿದೆ ಆಮೇಲೆ ಜನಾರ್ದನ್ ರೆಡ್ಡಿ ಮೇಲಿದೆ ಅವರೆಲ್ಲರೂ ಬಿಟ್ಬಿಟ್ಟು ನನ್ನ ಮೇಲೇ ಕಳಿಸ್ಬೇಕಾದ್ರೆ ಏನು ಅರ್ಥ ಈಗ ನವೆಂಬರ್ ತಿಂಗಳಲ್ಲಿ ಕುಮಾರಸ್ವಾಮಿ ಮೈನಿಂಗ್ ಇದರಲ್ಲಿ ಲೈಸೆನ್ಸ್ ಕೊಟ್ಬಿಟ್ಟಿದ್ದಾರೆ ಅಂತೇಳಿ ಅವರೆಲ್ಲ ಇನ್ಕ್ವೈರಿ ಮಾಡಿ ಲೋಕಾಯುಕ್ತವರು ಪರೆದು ಶ್ಯಾಂಕ್ಷನ್ ಕೇಳಿದ್ದಾರೆ ಅವ್ರಿಗೆ ಕೊಡಲಿಲ್ಲ ನನಗೆ ಕೊಡಬೇಕಾದ್ರೆ ಏನರ್ಥ ವಡ್ಮೀನ್ ದಟ್ ಮೀನ್ ಚುಶೆ ದಟ್ ಮೀನ್ ಚುಶೇ ಇದು ಒಂದು ದೊಡ್ಡ ಷಡ್ಯಂತ್ರ ನಾವು ಚುನಾಯಿತ ಸರ್ಕಾರವನ್ನು ಕಿತ್ತಾಕಬೇಕು ಅಂತಕ್ಕಂಥದ್ದು ಅವರು ಅನೇಕ ರಾಜ್ಯಗಳಲ್ಲಿ ಮಾಡಿದ್ದಾರೆ ಇದೇ ಥರ ಉತ್ತರ ಕ ಉತ್ತರಲ್ಲಿ ಉತ್ತರವರು ಉತ್ತರಾಖಂಡಲ್ಲ ಕಲ್ ದಿಲ್ಲಿನಲ್ಲಿ ಮಾಡಿದ್ದಾರೆ ಇಲ್ಲಿ ಮಾಡಿದ್ದಾರೆ ಜಾರ್ಖಂಡ್ನಲ್ಲಿ ಪ್ರಯತ್ನ ಮಾಡಿದ್ರು ಕರ್ನಾಟಕದಲ್ಲೂ ಕೂಡ ಚುನಾಯಿತ ಸರ್ಕಾರನ ಅಭದ್ರಗೊಳಿಸಲಿಕ್ಕೆ ಡಿಸ್ಟೆಬಿಲೈಸ್ ಮಾಡಲಿಕ್ಕೆ ಒಂದು ಷಡ್ಯಂತ್ರ ರೂಪಿತ ಆಗಿದೆ ಕೇಂದ್ರ ಸರ್ಕಾರ ಬಿ ಜೆ ಪಿ ಜೆ ಡಿ ಎಸ್ಸು ಮತ್ತು ಬೇರೆಯವರೆಲ್ಲ ಸೇರ್ಕೊಂಡಿದ್ದಾರೆ ಇದ್ರ ಜೊತೆಗೆ ಅವರೆಲ್ಲ ಸೇರ್ಕೊಂಡು ಷಡ್ಯಂತ್ರ ಮಾಡ್ತಾ ಇದ್ದಾರೆ ನಾವು ಇದರ ವಿರುದ್ಧ ಯಾಕಂದರೆ ಇದು ಅವ್ರು ತಗೊಂಡಿರ್ತಕ್ಕಂಥ ನಿರ್ಣಯ ರಾಜ್ಯಪಾಲರು ತಗೊಂಡಿರ್ತಕ್ಕಂಥ ನಿರ್ಣಯ ಸಂವಿಧಾನಕ್ಕೆ ಬಾ ಸಂವಿಧಾನ ಬಾಹಿರವಾಗಿರ್ತಕ್ಕಂಥದ್ದು ಕಾನೂನಿಗೆ ವಿರುದ್ಧವಾಗಿರ್ತಕ್ಕಂಥದ್ದು ಅದರಿಂದ ನಾವು ಕೋರ್ಟ್ನಲ್ಲಿ ಇದನ್ನು ಪ್ರಶ್ನೆ ಮಾಡಿ ನಾವು ಲೀಗಲ್ ಪ್ಯಾಟರ್ನನ್ನು ಮಾಡ್ತೇವೆ ಹೈಕಮಾಂಡ್ ಈಸ್ ವಿತ್ ಮೀ ದಿ ಎಂಟೈರ್ ಕ್ಯಾಬಿನೆಟ್ ಈಸ್ ವಿತ್ ಮೀ ದಿ ಗೌರ್ಮೆಂಟ್ ಈಸ್ ವಿತ್ ಮೀ ಆಲ್ ಎಮ್ ಎಲ್ ಎಸ್ ಆರ್ ವಿತ್ ಮೀ ಆಲ್ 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 ಕಾಂಗ್ರೆಸ್ ಸರ್ ವಿತ್ ಮೀ ಎಮ್ ಎಲ್ ಸಿ ಮೀ ಆಲ್ ಆಲ್ ಲೋಕಸಭಾ ರಾಜ್ಯಸಭಾ ಮೆಂಬರ್ ಸಾರ್ವಿದ್ಮಿ ಯಾವುದೇ ತಪ್ಪನ್ನು ಮಾಡಿಲ್ಲ ಅವರು ತಪ್ಪು ಮಾಡಿರ್ತಕ್ಕಂಥ ಅವರು ಕಾನೂನು ಬಾಗಿರುವ ನಡ್ಕತ್ತಾ ಇರ್ತಕ್ಕಂಥ ಅವರು ಸಂವಿಧಾನವಾಗಿರುವ ನಡ್ಕತ್ತಾ ಇರ್ತಕ್ಕಂಥ ಇವತ್ತು ರಾಜಭವನವನ್ನು ರಾಜಕೀಯ ದಾಳವಾಗಿ ಉಪಯೋಗಿಸ್ಕತಾ ಇದ್ದಾರೆ ರಾಜ್ಭವನನ್ನು ಸಿ ರಾಜ್ಭವನದ ರಾಜ್ಯಪಾಲರು ಅವರು ಕೇಂದ್ರ ಸರ್ಕಾರದ ಕೈಗೊಂಬೆ ರೀತಿಯಲ್ಲಿ ಕೆಲಸ ಮಾಡ್ತಾರೆ